ನಮಸ್ತೆ ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಹಾಗೂ ಕಮೆಂಟ್ ಮಾಡಿ ಪ್ಲೀಸ್. ಒಂದು ಊರಲ್ಲಿ ರಾಮಯ್ಯ ಸೀತಮ್ಮ ಅನ್ನುವ ದಂಪತಿಗಳಿದ್ರು. ಅವರು ಒಂದು ಚಿಕ್ಕ ತೋಟದಲ್ಲಿ ತರಕಾರಿಯನ್ನು ಬೆಳ್ಕೊಂಡಿದ್ರು. ತರಕಾರಿಯನ್ನ ಮಾರಿ ಬಂದ ಹಣದಲ್ಲಿ ಸಂತೋಷವಾಗಿ ಜೀವನ ಮಾಡ್ತಾ ಇದ್ರು. ಒಂದಿನ ಸೀತಮ್ಮ ಮನೆ ಕ್ಲೀನ್ ಮಾಡುವಾಗ ಅಟ್ಟದಿಂದ ಒಂದು ಚೊಂಬು ಕೆಳಗೆ ಬಿತ್ತು. ಆ ಚೊಂಬು ಅವರ ಪೂರ್ವಿಕರದ್ದು. ಅದನ್ನು ಭದ್ರ ಮಾಡಿ ಇಡುತ್ತಾಳೆ. ಒಂದು ದಿನ ಸೀತಮ್ಮ ತರಕಾರಿ ಮಾರಿದ ದುಡ್ಡನ್ನು ಆ ಚೊಂಬಿನಲ್ಲಿ ಹಾಕುತ್ತಾಳೆ. ದುಡ್ಡು ಹಾಕಿದ ತಕ್ಷಣ ಚೊಂಬಿನ ತುಂಬ ದುಡ್ಡು ಬರುತ್ತದೆ. ಅದನ್ನು ನೋಡಿ ಸೀತಮ್ಮನಿಗೆ ಆಶ್ಚರ್ಯವಾಗುತ್ತದೆ. ಈ ವಿಷಯವನ್ನು ತನ್ನ ಗಂಡನಿಗೆ ಹೇಳುತ್ತಾಳೆ. ಅದನ್ನು ರಾಮಯ್ಯ ನಂಬುವುದಿಲ್ಲ. ಅದಕ್ಕೆ ಸೀತಮ್ಮ ಚೊಂಬಿನಲ್ಲಿ ದುಡ್ಡು ಹಾಕಿ ತೋರಿಸ್ತಾಳೆ. ಆವಾಗ ಚೊಂಬಿನ ತುಂಬ ದುಡ್ಡು ಬರುತ್ತದೆ. ಒಂದೇ ದಿನದಲ್ಲಿ ಅವರ ಹಳೆ ಮನೆ ಹೊಸ ಮನೆಯಾಯಿತು. ಇದನ್ನೆಲ್ಲ ನೋಡಿದ ಪಕ್ಕದ ಮನೆಯ ರಾಜು ಅವರಿಗೆ ಇಷ್ಟೊಂದು ದುಡ್ಡು ಹೇಗೆ ಬಂತು ಎಂದು ಅವನು ಆಲೋಚನೆ ಮಾಡಲು ಶುರು ಮಾಡಿದ. ಒಂದು ದಿನ ರಾಜು ಕಳ್ಳನ ಥರ ರಾಮಯ್ಯನ ಮನೆಯ ಕಿಟಕಿಯನ್ನು ಇಣುಕಿ ನೋಡಿದ. ಅದೇ ಸಮಯದಲ್ಲಿ ರಾಮಯ್ಯ ಸೀತಮ್ಮ ಇಬ್ಬರು ಚೊಂಬಿನಲ್ಲಿ ದುಡ್ಡು ಹಾಕುವುದನ್ನು ನೋಡಿದ ಮತ್ತು ಚೊಂಬಿನ ತುಂಬ ದುಡ್ಡು ಬರುವುದನ್ನು ನೋಡಿದ. ರಾಜು ಹೇಗಾದರೂ ಮಾಡಿ ಆ ಚೊಂಬನ್ನು ಕಳ್ಳತನ ಮಾಡಬೇಕು ಎಂದುಕೊಂಡ. ರಾಮಯ್ಯ ಸೀತಮ್ಮ ಇಬ್ಬರು ಹೊರಗಡೆ ಹೋಗುವುದನ್ನು ರಾಜು ನೋಡುತ್ತಾನೆ. ಇದೇ ಒಳ್ಳೆಯ ಸಮಯವೆಂದು ಮನೆಯ ಕಿಟಕಿಯಿಂದ ಒಳಗೆ ಹೋಗಿ ಚೊಂಬನ್ನು ತೆಗೆಯುತ್ತಾನೆ. ನಂತರ ರಾಜುವಿನ ಹತ್ತಿರ ಇದ್ದ ಬಂಗಾರವನ್ನು ಅದರೊಳಗೆ ಹಾಕುತ್ತಾನೆ. ಚೊಂಬಿನಿಂದ ಬಂಗಾರ ಬಂದಿತು. ಅದನ್ನು ನೋಡಿ ಅವನಿಗೆ ಆಶ್ಚರ್ಯವಾಯಿತು. ನಂತರ ಅವನ ಹತ್ತಿರ ಇದ್ದ ದುಡ್ಡನ್ನು ಅದರೊಳಗೆ ಹಾಕುತ್ತಾನೆ. ದುಡ್ಡು ತುಂಬಿಕೊಂಡು ತಕ್ಷಣ ಮಾಯವಾಗುತ್ತದೆ. ಇದನ್ನು ನೋಡಿ ರಾಜು ಬೇಸರದಿಂದ ಚೊಂಬನ್ನು ರಾಮಯ್ಯನಿಗೆ ಕೊಡುತ್ತಾನೆ. ನಾನು ಮಾಡಿದ್ದು ತಪ್ಪಾಯಿತು ಎಂದು ಕ್ಷಮೆ ಕೇಳಿದ. ತಕ್ಷಣ ಅವನು ಕಳೆದುಕೊಂಡ ದುಡ್ಡು ಅವನ ಕೈಯಲ್ಲಿ ಸೇರಿತು. ಯಾವತ್ತೂ ಇನ್ನೊಬ್ಬರನ್ನು ನೋಡಿ ಹೊಟ್ಟೆಕಿಚ್ಚು ಪಡಬಾರದು.